ಸಮಸ್ತ ದೇಶ ಬಾಂಧವರಿಗೆ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನಿರ್ಗುಣ ಅವರ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಆಳಂದ ತಾಲೂಕಿನ ಭಾರತ ಮಾತಾ ದೇವಸ್ಥಾನದ ಈ ಒಂದು ಭವ್ಯ ಆವರಣದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀರಿ, ನೂರ ಎಂಟು ಅಡಿ ಧ್ವಜಸ್ತಂಭದ ಮೇಲೆ ಧ್ವಜಾರೋಹಣ ನೆರವೇರಿಸಲಾಗಿದೆ. ಅದರೊಂದಿಗೆ ಬೆಳಿಗ್ಗೆಯಿಂದಲೇ ಪರಮ ಪೂಜ್ಯ ಅಪ್ಪಾಜಿಯವರ ಒಂದು ದಿವ್ಯ ಸಂದೇಶ ಕೇಳೋಕ್ಕಾಗಿ, ಅವರ ಆಶೀರ್ವಾದ ಪಡೆಯೋದಕ್ಕಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ದೇಶ ಬಾಂಧವರು ಸರದಿ ಸಾಲಿನಲ್ಲಿ ನಿಂತಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಪರಮ ಪೂಜ್ಯರು ಸಮಸ್ತ ದೇಶ ಬಾಂಧವರಿಗೆ ದಿವ್ಯ ಸಂದೇಶ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ, ಹಾಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು ಈ ದೇಶಕ್ಕಾಗಿ ತಮ್ಮ ಅಮರ ಬಲಿದಾನ ನೀಡಿದ್ದಾರೆ. ಅದರೊಂದಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶಕ್ಕಾಗಿ ಒಂದು ದೊಡ್ಡ ಗ್ರಂಥ ಸಂವಿಧಾನ ನೀಡಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿನದಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮನದೊಳಗೆ ಸಂಕಲ್ಪ ಮಾಡೋಣ. ಏನಪ್ಪಾ ಅಂದ್ರೆ, ನಮ್ಮೊಳಗಿರುವ ದುಶ್ಚಟಗಳನ್ನು ದೂರ ಮಾಡೋಣ, ದುಶ್ಚಟ ಬಿಡೋಕೆ ಸಂಕಲ್ಪ ಮಾಡೋಣ. ಅದರೊಂದಿಗೆ ಸ್ವಾರ್ಥ, ಅಸೂಯೆ ಮತ್ತು ಇನ್ನೊಬ್ಬರ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡುವಂತ ಅಂಶಗಳು ನಮ್ಮಿಂದ ಕಿತ್ತಿ ಒಗೆಯೋಣ ಅಂತ ತಮ್ಮ ತಮ್ಮ ಮನದಲ್ಲಿ ಅಪ್ಪಾಜಿ ಸಂಕಲ್ಪ ಮಾಡಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತೊಂದು ದೊಡ್ಡ ಘೋಷಣೆ ಸಹಿತ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ಈ ಭಾರತ ಮಾತಾ ದೇವಸ್ಥಾನದಿಂದ ಮಾರ್ಚ್ ತಿಂಗಳಿನಲ್ಲಿ ಇಪ್ಪತ್ತನೇ ತಾರೀಕಿಗೆ ರಾಮೇಶ್ವರದಲ್ಲಿ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವರ ಅಮರ ಬಲಿದಾನ ದಿನಾಚರಣೆ ಮಾಡೋದಕ್ಕಾಗಿ ಮಾರ್ಚ್ ಇಪ್ಪತ್ತರಂದು ಇಲ್ಲಿಂದ ಒಂದು ದೊಡ್ಡ ಪ್ರಮಾಣದಲ್ಲಿ ಸಹಸ್ರಾರು ದೇಶ ಬಾಂಧವರು ಒಂದು ರ್ಯಾಲಿ ಮುಖಾಂತರ ರಾಮೇಶ್ವರಕ್ಕೆ ಹೋಗಿ ಮಾರ್ಚ್ ಇಪ್ಪತ್ತ್ ಮೂರರ ಹುತಾತ್ಮ ಬಲಿದಾನ ದಿನ ಅಲ್ಲಿ ಮಾಡ್ತಾರೆ. ಅದಾದ ನಂತರ ಏಪ್ರಿಲ್ ಹದಿನಾಲ್ಕಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಧ್ಯಪ್ರದೇಶದಲ್ಲಿರುವ ಅವರ ಜನ್ಮಸ್ಥಳಕ್ಕೆ, ಮೂಲ ಸ್ಥಳದಲ್ಲಿ ಮಾವುನಲ್ಲಿ ಅಲ್ಲಿ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಬೆಳಗಿಂದ ಬಂದಂತ ದೇಶ ಬಾಂಧವರಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಮ್ಮ ಗುಲ್ಬರ್ಗದ ಸೆಂಡ್ಗೆ ಆಸ್ಪತ್ರೆ ಜೈ ಭಾರತ್ ಮಾತಾ ಸೇವಾ ಸಮಿತಿಯಿಂದ ನಡೆದಿದೆ. ನೂರಾರು ಸಂಖ್ಯೆಯಲ್ಲಿ ಯುವಕರು ರಕ್ತದಾನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ರಕ್ತದಾನ ಮಾಡಿದಂತ ಯುವಕರಿಗೆ ಒಂದು ಸಮಿತಿ ವತಿಯಿಂದ ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ದೇವೆ. ಏನಪ್ಪಾ ಅಂದ್ರೆ, ರಸ್ತೆ ಸುರಕ್ಷತಾ ಜಾಗೃತಾ ಪಾಲನೆ ಮಾಡಬೇಕು, ಯುವಕರು ವಾಹನ ಚಲಾವಣೆ ಮಾಡುವಾಗ ಹೆಲ್ಮೆಟ್ ಧರಿಸಬೇಕು, ಜೀವ ಮುಖ್ಯ ಇದೆ, ಅದಕ್ಕಾಗಿ ಜೀವ ಸಂರಕ್ಷಣೆಯಿಂದ ನಾವು ಜೀವಿಸಬೇಕಂತ ಸಂದೇಶ ನೀಡಿದ್ದಾರೆ. ಬಂದಂತ ಎಲ್ಲಾ ಸಹಸ್ರ ದೇಶ ಬಾಂಧವರಿಗೆ ಉತ್ತರ ಕರ್ನಾಟಕ ಶೈಲಿಯ ರುಚಿಯಾದ ಒಂದು ಮಹಾಪ್ರಸಾದ ವ್ಯವಸ್ಥೆ ಬೆಳಗ್ಗೆಯಿಂದ ನಿರಂತರವಾಗಿ ನಡೆದಿದೆ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಸಮರೋಪಾದಿಯಲ್ಲಿ ಜನರು ಇಲ್ಲಿ ಬರ್ತಾ ಇದ್ದಾರೆ, ಪೂಜ್ಯರ ದರ್ಶನ ಪಡ್ತಾ ಇದ್ದಾರೆ, ಭಾರತ ಮಾತೆಗೆ ಪೂಜೆ ಸಲ್ಲಿಸ್ತಾ ಇದ್ದಾರೆ. ನೂರ ಎಂಟು ಅಡಿ ಧ್ವಜಸ್ತಂಭದ ಧ್ವಜ ನೋಡಿ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಪ್ಪ ಅಂದ್ರ Kalyan karnataka ಭಾಗದಲ್ಲಿ ಅತಿ ಎತ್ತರದ ಧ್ವಜಸ್ತಂಭದ ಮೇಲೆ ರಾಷ್ಟ್ರ ಧ್ವಜಾರೋಹಣ ತಾಯಿ ಭಾರತಾಂಬೆ ಎದುರಲ್ಲಿ ಆಗ್ತಾ ಇದೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಗಣರಾಜ್ಯೋತ್ಸವ ಕಾರ್ಯಕ್ರಮ ಪರಮ ಪೂಜ್ಯರು ಸಂವಿಧಾನದ ಪ್ರತಿಜ್ಞಾ ವಿಧಿ ಬೋಧಿಸುವುದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಒಟ್ಟಾರೆ ದೇಶದ ಯುವ ಶಕ್ತಿಯ ನರ ನಾಡಿಗಳಲ್ಲಿ ಹವಾ ಮಲ್ಲಿನಾಥ್ ಅಪ್ಪಾಜಿ ಅವರು, ಅವರ ಜೈ ಭಾರತ್ ಮಾತಾ ಸೇವಾ ಸಮಿತಿ ಒಂದು ದೊಡ್ಡ ದೇಶಭಕ್ತಿಯ ಸಂಚಲನ ಮೂಡಿಸ್ತಾ ಇದೆ ಅಂತ ತಮ್ಮೆದುರಿಗೆ ನನ್ನ ಅಭಿಪ್ರಾಯ ಹೇಳ್ಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ವೈದ್ಯನಾಥ್ ಜಳಕಿ, ರಾಷ್ಟ್ರೀಯ ವಕ್ತಾರರು, ಜೈ ಭಾರತ್ ಮಾತಾ ಸೇವಾ ಸಮಿತಿ, ನವದೆಹಲಿ.